ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಟ್ಟಣದ ವಿವಿಧ ಅಂಗಡಿ ಮುಗ್ಗಟ್ಟುಗಳಲ್ಲಿ ದಸರಾ ಆಯುಧ ಪೂಜೆ ಪ್ರಯುಕ್ತ ಸಡಗರ ಸಂಭ್ರಮ. ಇನ್ನು ಮಹಿಳೆಯರು ಶೃಂಗಾರದಿಂದ ರಂಗೋಲಿ, ತಳ್ಳೀರು ತೋರಣ ಹಾಕಿ ಬನ್ನಿ ಮರಕ್ಕೆ ಭಕ್ತಿಯಿಂದ ಪೂಜಿಸಿ ದಸರಾ ಸಂಭ್ರಮೋತ್ಸವಕ್ಕೆ ಎಲ್ಲೆಡೆ ಸಾಕ್ಷಿಯಾಗಿದ್ದಾರೆ. ಪಟ್ಟಣದ ವಿವಿಧ ಅಂಗಡಿ ಮುಗ್ಗಟ್ಟುಗಳಲ್ಲಿ ಪೂಜೆಯನ್ನ ಪೂಜೆ ಕೈಂಕರ್ಯವನ್ನ ಭಕ್ತಿಯಿಂದ ಪೂಜಿಸಿ ಎಲ್ಲೆಡೆ ಸಾಕ್ಷಿಯಾಗಿದ್ದಾರೆ. ದಸರಾ ಅಂದರೆ ಹಸಿರುಮಯ, ಹಸಿರು ಭೂಮಿ, ಹಸಿರನ್ನುಟ್ಟು ಭೂಮಿ ಕಂಗೊಳಿಸುವ, ಹಸಿರುಮಯವಾಗಿ ಕಂಗೊಳಿಸುವುದೇ ಸೌಂದರ್ಯದ ಸೊಬಗು ಎಲ್ಲೆಡೆ ಸಂಭ್ರಮಕ್ಕೆ ಸಾಕ್ಷಿಯಾಗುವುದು. ಈ ಹೊತ್ತಲ್ಲಿ ಪ್ರತಿ ವರ್ಷದಂತೆ ಉತ್ತಮ ಮಳೆ ಬೆಳೆ ಸಮೃದ್ಧಿ ಸಮೃದ್ಧಿಯಾಗಿ ವ್ಯಾವಹಾರಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಸಂಪ್ರದಾಯದಂತೆ ಮಹಿಳೆಯರಿಗೆ ಪ್ರತಿ ಅಂಗಡಿ ಮುಗ್ಗಟ್ಟುಗಳಲ್ಲಿ ಉಡಿ ತುಂಬಿ ದೇವಾನ್ ದೇವತೆಗಳ ಲಕ್ಷ್ಮಿ, ಶಕ್ತಿ ದೇವತೆ ಪಾರ್ವತಿಯರಿಗೆ ಪೂಜೆ ಸಲ್ಲಿಸಿ ವಿವಿಧ ವೃತ್ತಿಗಳ ಅವರವರ ಜೀವನದ ಕ್ಷೇತ್ರಗಳ ಜನರು ಬಳಸುವ ಉಪಕರಣಗಳನ್ನು ವಿಶಿಷ್ಟವಾಗಿ ಆಯುಧ ಪೂಜೆ ಎಂದು ಪೂಜಿಸುವುದೇ ಒಂದು ವೈಶಿಷ್ಟ್ಯತೆ. ಈ ನಿಮ್ಮ Shukradeshe news channel ಅಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
Kotak Solid.